ಸಚಿವ ಸಂಪುಟ ಸಭೆಯ ವಿರೋಧವನ್ನು ವ್ಯಕ್ತಪಡಿಸಿದೆ. ಅಂದ್ರೆ ರಾಜ್ಯಪಾಲರ ಒಂದು ನೋಟಿಸ್ಗೂ ಬೆಲೆ ಇಲ್ವಾ ಅಂತ.
ಒಂದು ವರ್ಷಕ್ಕೇನೆ ಇವರಾಗ್ಲೇ ಇಷ್ಟೊಂದು ಹಗರಣಗಳು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ನಾವು ನೋಡಿದ್ರೆ ಇವರು ಕೂಡ ರಾಜ್ಯ ಭವನಕ್ಕೆ ಇದನ್ನ ಕಳಿಸಿ ಅವ್ರನ್ನ ಜೈಲಿಗೆ ಕಳಿಸಿದಂಥದ್ದು ಇದೆ.
ಇವತ್ತು ಕೆಂಗೇರಿಯಿಂದ ಮೈಸೂರಿಗೆ ಪಾದಯಾತ್ರೆ ನಡೆಸಿದ್ದಾರೆ ಬಿಜೆಪಿ ಜೆಡಿಎಸ್ ನಾಯಕರು. ನನ್ನ ಜೊತೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಂತ ಸುರೇಶ್ ಬಾಬು ಸರ್ ಇದ್ದಾರೆ. ಸರ್, ಇವತ್ತು ಹೋರಾಟ ನಡೆಸ್ತಾ ಇದ್ರಿ, ಈಗಾಗಲೇ ಪಾದಯಾತ್ರೆ ಆರಂಭವಾಗಿದೆ.
ಹೌದು, ಈಗೇನೋ ಈ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಹಗರಣಗಳು ಮತ್ತೆ ಅವ್ಯವಹಾರಗಳೆಲ್ಲನೂ ಕೂಡ ಬೀದಿಗೆಳೆಯೋ ನಿಟ್ಟಿನಲ್ಲಿ ನಾವು ಇವಾಗ ಸದನದ ಒಳಗಡೆ ಹೊರಗಡೆ ಸದನದ ಒಳಗಡೆ ಮಾಡಿದ್ವಿ.
ಹೇಳಿ
ಅದಕ್ಕೆ ಇವರು ಕೋರಂ ಕೊಡದೆ ಇವರು ಏನು ಸ್ಪೀಕರ್ನ ದುರ್ಬಳಕೆ ಮಾಡ್ಕೊಂಡಂಥದ್ದು ಇವ್ರ ಮುಂದೆ ನಿದರ್ಶನ ಇದೆ. ಅಲ್ಲಿ ನಮಗೆ ಚರ್ಚೆಗೆ ಬರ್ದಲ್ಲೇ ಅವಕಾಶ ಕೊಡದೆ ಅಲ್ಲಿ ಅಹೋರಾತ್ರಿ ಧರಣಿನೂ ಕೂಡ ಮಾಡಿದ್ವಿ, ಅದಕ್ಕೆ ಮಾನ್ಯತೆ ಕೊಡಲಿಲ್ಲ. ಈಗ ಅದಾಗಿ ಕೊನೆಗೆ ನಮಗೆ ಈಗ ಜನಗಳ ಮುಂದೆ ಹೋಗ್ತಕ್ಕಂಥದ್ದು. ಹಾಗಾಗಿ ಇವತ್ತೇನು ವಾಲ್ಮೀಕಿ ಹಗರಣದಲ್ಲಿ ಇವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಇದ್ರ ಮುಖಾಂತರ ಹಣವನ್ನು ಹಾಕಿರ್ತಕ್ಕಂಥದ್ದು, ಮತ್ತೆ ಮೂಡಾದಲ್ಲಾಗಿರ್ತಕ್ಕಂಥ ಹಗರಣ, ಮತ್ತೆ ವಿವಿಧ ಇಲಾಖೆಗಳಲ್ಲೂ ಕೂಡ DCM ಇಲಾಖೆಯಲ್ಲೂ ಕೂಡ ಆಗಿದೆ ಅಂತಕ್ಕಂಥದ್ದು. ಹಲವಾರು ರೀತಿಯಲ್ಲಿ ಒಂದು ವರ್ಷಕ್ಕೇನೆ ಇವರಾಗಲೇ ಇಷ್ಟೊಂದು ಹಗರಣಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವು ನೋಡಿದ್ರೆ ಖಂಡಿತ ಈ ಸರ್ಕಾರ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರಲ್ಲಿ ಮತ್ತೆ ಜನಗಳಿಗೆ ಇವತ್ತು ಅಭಿವೃದ್ಧಿಗೆ ಹಣವನ್ನು ಕೊಡಲಿಕ್ಕೆ ಇದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀವಿ. ಅದೇ ರೀತಿ ನಿನ್ನೆ ಒಬ್ಬ
ಏನ್ರಿ ಸರ್, ಇವತ್ತು ರಾಜ್ಯಪಾಲರ ಒಂದು ನೋಟಿಸ್ಗೂ ಕೂಡ ಸಚಿವ ಸಂಪುಟ ಸಭೆಯ ವಿರೋಧವನ್ನು ವ್ಯಕ್ತಪಡಿಸಿದೆ. ಅಂದ್ರೆ ರಾಜ್ಯಪಾಲರ ಒಂದು ನೋಟಿಸ್ಗೂ ಬೆಲೆ ಇಲ್ವಾ ಅಂತ.
ಇದು ಏನು ಹಿಂದೆ ಇವರು ಕೂಡ ಮಾಡಿರ್ತಕ್ಕಂಥದ್ದೇ. ಯಡಿಯೂರಪ್ಪನವ್ರಿಗೆ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಇವರು ಕೂಡ ರಾಜ್ಯ ಭವನಕ್ಕೆ ಇದನ್ನ ಕಳಿಸಿ ಅವ್ರನ್ನ ಜೈಲಿಗೆ ಕಳಿಸಿದಂಥದ್ದು ಇದೆ. ಅವಾಗ ಇದೆಲ್ಲ ಅರ್ಥ ಆಗಿರ್ಲಿಲ್ವ ಸ್ವಾಮಿ ನಿಮ್ಗೆ? ಆದ್ರಿಂದ ಇವತ್ತೇನು 30 ಲಕ್ಷ ರೂಪಾಯಿ ಹಣ ಇಸ್ಕೊಂಡು ಒಬ್ಬ ಸಬ್ ಇನ್ಸ್ಪೆಕ್ಟ್ರು, ಇವತ್ತು ನಿನ್ನೆ ಯಾದಗಿರಿಯ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಜೀವ ತಗೊಂಡ್ರಿ. ಯಾವ್ಯಾವ ರೀತಿ ಇನ್ನೂ ಜನಗಳನ್ನ ಹಿಂಸೆಗೆ ಒಳಪಡಿಸ್ಬೇಕು ಅಂದ್ಕೊಂಡಿದ್ದೀರಾ? ದಯಮಾಡಿ ನೀವು ಒಂದು ಕ್ಷಣನೂ ಕೂಡ ಈ ಸರ್ಕಾರ ಇರ್ಲಿಕ್ಕೆ ಅರ್ಹತೆ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈ ಒಂದು ಪ್ರಕರಣದಲ್ಲಿ ವಾಲ್ಮೀಕಿ ಕೇಸ್ನಲ್ಲಿ ಚಂದ್ರಶೇಖರನ್ ಆ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಕ್ಕೆ ಈ ಪ್ರಕರಣ ಹೊರಗೆ ಬಂದಿರುವ
ಸತ್ಯ, ಅವನಿಲ್ದೇ ಇದ್ರೆ ಈಗ ಬರ್ತಾ ಇಲ್ಲ, ಯಾವತ್ತಾರು ಆಡಿಟಲ್ಲಿ ಬರೋದು. ಬಟ್ ಈಗ ಸದ್ಯಕ್ಕೆ ಅವನೊಬ್ಬ ನಿಷ್ಠಾವಂತಾಗಿ ನಾನೊಂದು ಆತ್ಮವಂಚನೆ ಮಾಡ್ಕೋಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವನು ಇವತ್ತು ಅದನ್ನೆಲ್ಲ ಕೂಡ ಡೆತ್ ನೋಟಲ್ಲಿ ಬರೆದಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇದು ಬೆಳಕಿಗೆ ಬಂದಿರತಕ್ಕಂಥದ್ದು. ಒಬ್ಬ ಮಂತ್ರಿನೂ ಕೂಡ ಅದಕ್ಕೆ ತಲೆದಂಡ ಆಗಿರ್ತಕ್ಕಂಥದ್ದು ನಿಮ್ಮ ಮುಂದೆ ಇದೆ. ಹಾಗಾಗಿ ಇವರು ಎಗ್ಗಿಲ್ದೆ ಈ ಸರ್ಕಾರದ ಅಕೌಂಟಲ್ಲಿರೋ ಹಣವನ್ನೇ ಇವರು ಈ ತರ ಟ್ರಾನ್ಸ್ಫರ್ ಮಾಡ್ಸಕ್ ಕೊಟ್ಟಿದ್ದಾರೆ ಅಂದ್ರೆ ಇನ್ನೇನ್ ಮಾಡ್ಲಿಕ್ಕೆ ಏರ್ಸೋದಿಲ್ಲ ಇವರು ಅಂತಕ್ಕಂಥದ್ದು.
ಇವತ್ತು ಸಿದ್ದರಾಮಯ್ಯನವರು ಸಮರ್ಥನೆ ಮಾಡ್ಕೊತಿದ್ದಾರೆ ಸರ್, ನಾನೇನು ತಪ್ಪೇ ಮಾಡಿಲ್ಲ ಅಂತ.
ಖಂಡಿತ ತಪ್ಪು ಮಾಡದೇ ಇದ್ರೆ ಎನ್ಕ್ವೈರಿಗೆ ಅವಕಾಶ ಕೊಡ್ಬೇಕಿತ್ತು. ಯಾಕೆ ನೀವು ಚರ್ಚೆ ಮಾಡಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಅನುಮಾನ ಬರ್ತಾ ಇದೆ. ನೀವೇನು ಪಾರದರ್ಶಕವಾಗಿದ್ದೀನಿ, ನಾನು ಮೈನು ಮಾಡಿಲ್ಲ ಅಂದ್ರೆ ದಯಮಾಡಿ ಚರ್ಚೆಗೆ ಅವಕಾಶ ಕೊಡಬೇಕು, ನೀವು ನಿರ್ಭೀತಿಯಿಂದ ಹೊರಗೆ ಬರ್ಬೇಕು ಹಂಗಾದ್ರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇದಿಷ್ಟು ವಿಧಾನಸಭೆಯ ಜೆಡಿಎಸ್ನ ವಿರೋಧ ಪಕ್ಷದ ನಾಯಕ ಸುರೇಶ್ ಬಾಬು ಅವರ ಮಾತು, ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಎದುರ್ಕೊಳ್ಬೇಕು, ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಂಪ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.